1995ನೇ ಇಸ್ವಿಯಲ್ಲಿ ಕಾಂಗ್ರೆಸ್ ಸರ್ಕಾರ, 96ರಲ್ಲಿ ಲೋಕಸಭಾ ಚುನಾವಣೆ ಬಂತು. ಚುನಾವಣೆ ಬರೋದಕ್ಕಿಂತ ಒಂದು ವರ್ಷ ಮುಂಚಿತವಾಗಿ ಕಾಂಗ್ರೆಸ್ ಪಾರ್ಟಿ ಮುಸಲ್ಮಾನರಿಗೆ ಗಿಫ್ಟ್ ಕೊಡುವಂತ ದೃಷ್ಟಿಯಲ್ಲಿ ವಕ್ಫ್ ಆಕ್ಟಿಗೆ ಅಮೆಂಡ್ಮೆಂಟ್ ತಂದ್ರು. ಅಮೆಂಡ್ಮೆಂಟ್ ತಂದು ಏನ್ ಮಾಡಿದ್ರು? ಸಿವಿಲ್ ಕೋರ್ಟಿಗೆ ಹೋಗ್ಬೇಕಾದಂತ ಕಾನೂನನ್ನ ಬದಲಾವಣೆ ಮಾಡಿ ವಕ್ಫ್ ಟ್ರಿಬ್ಯುನಲ್ ಅಂತ ಶುರು ಮಾಡಿದ್ರು. ಸೊ ಯಾರಿಗೆ ವಕ್ಫ್ ಬೋರ್ಡ್ ಯಾವ್ದಾದ್ರು ಜಾಗ ಕ್ಲೈಮ್ ಮಾಡಿ ಆ ಜಾಗ ಸರಿ ಇಲ್ಲ ಕ್ಲೈಮ್ ಅನ್ನೋದ್ರ ಬಗ್ಗೆ ತಕರಾರಿತ್ತು ಅಂತಂದ್ರೆ, ಇನ್ ಮುಂದೆ ಅವರು ಸಿವಿಲ್ ಕೋರ್ಟಿಗೆ ಹೋಗೋದಲ್ಲ, ವಕ್ಫ್ ಎದುರುಗಡೆನೆ ಬರಬೇಕು ಅಂತ ಮಾಡಿದ್ರು. ಇನ್ನು 2013ರಲ್ಲಿ ಇದಕ್ಕೆ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಸೆಕ್ಷನ್ 40 ಅನ್ನೋದನ್ನ ಸೇರಿಸಿದ್ರು. ಆ ಸೆಕ್ಷನ್ 40ಯಲ್ಲಿ ವಕ್ಫ್ ಬೋರ್ಡಿಗೆ ಯಾವ ಜಾಗದ ಬಗ್ಗೆ ಆದ್ರೂ ವಕ್ಫ್ ಬೋರ್ಡಿಗೆ ಈ ಜಾಗ ನಮ್ದು ಅನ್ಸಿದ್ರೆ ರಾಜ್ಯ ಸರ್ಕಾರಕ್ಕೆ ಹೇಳಿ ಗೆಜೆಟ್ ನೋಟಿಫಿಕೇಶನ್ ಅನ್ನ ಮಾಡಿಸುವಂತ ಅಧಿಕಾರವನ್ನು ಕೊಡಿಸಿದ್ರು. ಈಗ ಬೈ ಎಲೆಕ್ಷನ್ ಬರ್ತಾ ಇದೆ, ಜಾರ್ಖಂಡ್ ನಲ್ಲಿ ಮತ್ತೆ ಮಹಾರಾಷ್ಟ್ರದಲ್ಲಿ ಚುನಾವಣೆ ಬರ್ತಾ ಇದೆ. ಅಲ್ಲಿರೋ ಎಲ್ಲಾ ಮುಸಲ್ಮಾನರಿಗೂ ಒಂದು ಮೆಸೇಜ್ ಕೊಡಬೇಕು ಅನ್ನೋ ಕಾರಣಕ್ಕೆ ಇಲ್ಲಿಂದ ಕಾಂಗ್ರೆಸ್ ಸರ್ಕಾರ ಈ ರೀತಿ ಕೆಲಸ ಮಾಡಕ್ ಹೊರಟಿದೆ. ನಾನು ರಾಜ್ಯದ ರೈತರಲ್ಲೂ ಮನವಿ ಮಾಡ್ತೀನಿ, ಕೈ ಮುಗಿದು ಮನವಿ ಮಾಡ್ತಿದ್ದೀನಿ. ಈ ಕಾಂಗ್ರೆಸ್ನವರು ನಮಗೆ ಫ್ರೀ ಬಸ್ ಕೊಡ್ತಾರೆ, 2000 ರೂಪಾಯಿ ಅಕೌಂಟಿಗೆ ಹಾಕ್ತಾರೆ, ಈ ತರ ಅವ್ರ ಆಮಿಷ ಕೊಡ್ತಾರೆ ಅಂತ ನಂಬಿ ನಾವು ಅವ್ರಿಗೆ ವೋಟ್ ಹಾಕಿದ್ರೆ ನಮ್ ಜಮೀನು, ದೇವಸ್ಥಾನ, ಮಠ, ಮಾನ್ಯ ಎಲ್ಲದನ್ನು ತಗೊಂಡೋಗಿ ಸಾವಿರ ಕೊಟ್ಬಿಡ್ತಾರೆ. ಇದು ಹಾರ್ಶ್ ರಿಯಾಲಿಟಿ. ಇವತ್ತು ನಮ್ಗೆ ಅರ್ಥ ಆಗ್ತಾ ಇದೆ. ಆಮೇಲೆ ಜಮೀನು ಕಳ್ಕೊತೀವಿ, ಮಠ ಮಾನ್ಯಗಳನ್ನು ಕಳ್ಕೊತೀವಿ. ಖರ್ಗೆ ಸಾಹೇಬ್ರು ಹೇಳಿದ್ರು, ಡಿ.ಕೆ. ಶಿವಕುಮಾರ್ ಸಾಹೇಬ್ರು ಹೇಳಿದ್ರು ಅಂತ ಹೇಳಿ ಕೊಡೋ ಫ್ರೀ ಬಸ್ಸನ್ನು ನಿಲ್ಲಿಸ್ತಾರೆ. ಆಮೇಲೆ ಫ್ರೀ ಬಸ್ಸು ಇಲ್ಲ. ಫ್ರೀ ಬಸ್ ಹತ್ಕೊಂಡು ಇವಾಗ ನೀವು ಧರ್ಮಸ್ಥಳ, ಹೊರನಾಡು, ಶೃಂಗೇರಿ ದರ್ಶನ ಎಲ್ಲ ಮಾಡಕ್ ಹೋಗ್ತಾ ಇದ್ದೀರಾ. ಹಿಂಗೆ ವೋಟ್ ಹಾಕ್ತಾ ಇದ್ರೆ ಕಾಂಗ್ರೆಸ್ಸಿಗೆ ಫ್ರೀ ಬಸ್ಸು ಸಿಗಲ್ಲ, ಧರ್ಮಸ್ಥಳ, ಶೃಂಗೇರಿ ದೇವಸ್ಥಾನಗಳು ಉಳಿಯಲ್ಲ, ಅವನ್ನೆಲ್ಲವನ್ನು ನಾವೇ ವಕ್ಫು ಅಂದ್ಬಿಡ್ತಾರೆ. This is the harsh reality. ಇದನ್ನ ರಾಜ್ಯದ ಹಿಂದೂಗಳು ಅರ್ಥ ಮಾಡ್ಕೊಳ್ಬೇಕು. ಈ ವಕ್ಫ್ ಬೋರ್ಡ್ ನ ಆಟಾಟೋಪಕ್ಕೆ ಫುಲ್ ಸ್ಟಾಪ್ ಹಾಕಬೇಕು ಅಂತ ಹೇಳಿ 4ನೇ ತಾರೀಕು ರಾಜ್ಯದ ಅಧ್ಯಕ್ಷರ ಸೂಚನೆಯ ಮೇರೆಗೆ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಪ್ರತಿಭಟನೆಯನ್ನು ಮಾಡ್ತಾ ಇದೆ.
ವಿಶ್ವಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.